ಈಗ ಸ್ವಲ್ಪ ದಿನಕ್ಕೆ ಮುಂಚೆ ರೀಸೆಂಟಾಗಿ ನಾವು ಗೊರವನಹಳ್ಳಿ ಮಹಾಲಕ್ಷ್ಮಿ ಅಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಕೂಡ ಗಣಪತಿನ ಕೂರಿಸಿದ್ರು. ದೇವಸ್ಥಾನದಲ್ಲಿ ಊಟ ಮಾಡ್ಕೊಂಡು ಬರುವಾಗ ಈ ಗಣಪತಿ ನಮಗೆ ಕಾಣಿಸ್ತು. ಸಖತ್ತಾಗಿರೋ ಹಾಡುಗಳನ್ನೆಲ್ಲ ಪ್ಲೇ ಮಾಡಿ ಗಣಪತಿ ಹಬ್ಬನ ಮಾಡ್ತಾಯಿದ್ರು. ನಾವು ಕೂಡ ನೋಡೋಣ ಅಂತ ಹೋಗಿದ್ವಿ. ಮಂಟಪದ ಅಲಂಕಾರ ಬಂದು ಜೊನ್ನೆ ಮತ್ತು ಪ್ಲೇಟ್ಗಳೆಲ್ಲ ಮಾಡೋದಕ್ಕೆ ಯೂಸ್ ಮಾಡ್ತಾರಲ್ಲ ಎಲೆಗಳು, ಅದರಿಂದ ಮಾಡಿದ್ರು. ತುಂಬಾ ಚೆನ್ನಾಗಿ ಮಾಡಿದ್ರು. ಒಣಗಿರೋಂಥ ಎಲೆಗಳಿಂದ ಪ್ಲೇಟ್ ಮಾಡಿ ಆ ಪ್ಲೇಟ್ನೆಲ್ಲ ಮಂಟಪಕ್ಕೆ ಸ್ಟಿಕ್ ಮಾಡಿದ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ತುಂಬ ವರ್ಷದಿಂದ ಗೊರವನಹಳ್ಳಿ ಮಹಾಲಕ್ಷ್ಮಿಗೆ ಬರ್ತಾ ಇದ್ದೀವಿ. ಆದರೆ ಹಿಂದೆಗಡೆ ಒಂದು ಹುಣಸೆ ಮರದ ಗಣಪತಿ ಅಂತ ಇದೆಯಂತೆ, ಮತ್ತು ಲಕ್ಷ್ಮೀ ಪಾದ ಅಂತೆಲ್ಲ ಇದೆ, ನೀವು ನೋಡಿದ್ದೀರಾ ಅಂತ ಕೇಳ್ತಾ ಇದ್ರು. ಬಟ್ ನಾವು ನೋಡೇ ಇರಲಿಲ್ಲ ಎಷ್ಟು ವರ್ಷ ಆದರೂ ಕೂಡ. ಅದಕ್ಕೆ ಈ ಸರಿ ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಹುಣಸೆ ಮರದ ಗಣಪತಿನ ನೋಡ್ಕೊಂಬರೋವಾಗ ಕುರಿ ಮರಿಗಳು ಮತ್ತು ಮೇಕೆ ಮರಿಗಳೆಲ್ಲ ಒಬ್ರು ಅಂಕಲ್ ಮೇಯಿಸ್ತಾ ಇದ್ರು. ಅದಕ್ಕೆ ಏನೇನು ಊಟ ಹಾಕ್ತಾರೆ ಅಂತೆಲ್ಲ ಹೇಳ್ತಾ ಇದ್ರು. ಬೆಳಗ್ಗೆ ಹೋಗಿ ಸಂಜೆ ಬೇಗ ಬರೋಣ ಅಂತ ಅಂದ್ಕೊಂಡ್ವಿ, ಆದರೆ ಬಸ್ಸೇ ಸಿಗಲಿಲ್ಲ. ಬರೋದ್ರೊಳಗೆ ರಾತ್ರಿ ಆಯಿತು. ಮೆಜೆಸ್ಟಿಕ್ಕಿಗೆ ಬಂದು ಇಳಿದ್ರೆ ಮಳೆ ಜೋರಾಗಿ ಬರ್ತಾಯಿತ್ತು. ಮೆಜೆಸ್ಟಿಕ್ಕಿಂದ ನಮ್ಮ ಏರಿಯಾ ಬಸ್ ಹತ್ತಿದ್ವಿ. ಬೆಳಗ್ಗೆ ಬೇಗ ಎದ್ದಿದ್ವಿ. ಅಮ್ಮ ಕೂಡ ಟ್ರಾವೆಲ್ ಮಾಡಿ ಸುಸ್ತಾಗಿದ್ರು ಅಂತ ಅನ್ಸುತ್ತೆ, ಬಸ್ಸೆಲ್ಲ ತೂಗುಡಿಸ್ತಾ ಇದ್ರು. ಸ್ಟಾಪ್ ಬಂತು, ಮನೆಗೆ ಬಂದ್ವಿ.